Hi, hello, namaste, welcome back to my YouTube channel Surakshudiaries. So ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಮಮ್ಮಿ ಕಿಟಿ ಪಾರ್ಟಿ ಇದ್ದಿದ್ದರಿಂದ ಅದಕ್ಕೆ ನಾವು ಮಾರ್ನಿಂಗ್ ಏನೇನು ಕುಕ್ಕಿಂಗ್ ಮಾಡಿದ್ವಿ ಆ್ಯಂಡ್ ಅವತ್ತಿನ ದಿನ ಎಲ್ಲ ಏನು ಮಾಡಿದ್ವಿ ಅನ್ನೋದು ವ್ಲಾಗ್ ಇದು. ಸೊ ನಾವು ತುಂಬ Dishes ಮಾಡಿದ್ವಿ. ಸೊ ಮೇನ್ 2 Dishes ನಾನು ಮಾಡೋದು ಅಂತ ಡಿಸೈಡ್ ಆಗಿತ್ತು. ಒಂದು ಪನ್ನೀರ್, ಹೈದ್ರಾಬಾದಿ ಪನ್ನೀರ್ ಕರಿ ಮಾಡಬೇಕು, ವೆಜ್ ಪನ್ನೀರ್ ಕರಿ ನಾನು ಮಾಡೋದು. ಹಾಗೆ ಒಂದು ಡೆಸರ್ಟು ನಾನೇ ಮಾಡೋದು, ಜೆಲಟೈನ್ ಮ್ಯಾಂಗೋ ಪುಡ್ಡಿಂಗ್ ಮಾಡೋದು ನಾನು ಅಂತ ಆಗಿತ್ತು. ಹಾಗೆ ನೂಡಲ್ಸ್ ಮಾಡೋದು ನಾನೇ ಅಂತ ಆಗಿತ್ತು. ಸೊ ಜೆಲಟೈನ್ ಪುಡ್ಡಿಂಗ್ ಮಾಡೋದು ಹೇಗೆ ಅನ್ನೋದು ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ದೆ, ಆ್ಯಂಡ್ ನೂಡಲ್ಸ್ ಮಾಡೋದು ಹೇಗೆ ಅನ್ನೋದು ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ನಾನು. ಸೊ ಹೈದ್ರಾಬಾದಿ ವೆಜ್ ಪನ್ನೀರ್ ಕರಿ ಹೇಗೆ ಮಾಡಿದ್ದೆ ಅಂತ ನೆಕ್ಸ್ಟ್ ಯಾವ್ದಾನ ಒಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ನಾನು. ಸೊ ನಾನು ಫಸ್ಟು ಎರಡು ಡಿಶ್ನ ಡೆಸರ್ಟು ಹಿಂದಿನ ದಿನನೇ ಮಾಡಿದ್ದೆ. ಸೊ ಬಂದು ಕರಿ ಮಾಡಿ, ಆ್ಯಂಡ್ ಇನ್ನೊಂದು ಮೇನ್ ಡಿಶ್ ಏನು ಮಾಡಿದ್ದೆ ಅಂದರೆ ಮ್ಯಾನ್ಶೋ ಸೂಪ್ ಕೂಡ ನಾನೇ ಮನೇಲೇ ಮಾಡಿದ್ದೆ. ಆ್ಯಂಡ್ ಮಮ್ಮಿ ಒಂದು ಮೇನ್ ಡಿಶ್ ಮಾಡಿದ್ರು, ಒಂದು ಸ್ಟಾರ್ಟರ್ ಥರ, ಒಂದು ಚಾಟ್ಸ್ ಥರ ಮಾಡಿದರು. ಅದು ಬಂದು ಪಾಪಡಿ ಚಾಟ್ ಮಾಡಿದರು. ಸೊ A to Z ಪಾಪಡಿಯಿಂದ ಹಿಡಿದು ಪ್ರತಿಯೊಂದು ಮನೇಲೇ ಮಾಡಿದರು. ಆ್ಯಂಡ್ ಇನ್ನೊಂದು ಬೆಸ್ಟ್ ಥಿಂಗ್ ಏನಪ್ಪ ಅಂದರೆ, ನಾವು ಆ ಚಾಟ್ ಮೇಲೆ ಪಾಪಡಿ ಮೇಲೆ ಏನು ಫಿಲ್ ಮಾಡ್ತೀವಲ್ಲ ಅದನ್ನು ಒಂದು ಸರ್ವಿಂಗ್ ಬೌಲಲ್ಲಿ ಮುಂಚೆನೇ ಎಲ್ಲನೂ ನೀಟಾಗಿ ಡ್ರೆಸ್ಸಿಂಗ್ ಮಾಡ್ಕೊಂಬಿಟ್ಟಿದ್ರು. ಲೈಕ್ ಒಂದೊಂದು ಲೇಯರ್ಗೆ ಒಂದೊಂದು, ಫಸ್ಟ್ ಲೇಯರಲ್ಲಿ ಕರ್ಡ್, ಫಸ್ಟ್ ಲೇಯರಲ್ಲಿ ಸ್ವೀಟ್, ಅದಾದಮೇಲಿಂದ ಖಾರ, ಮತ್ತೊಂದು ಲೇಯರ್ ಕರ್ಡ್, ಆಮೇಲಿಂದ ಈರುಳ್ಳಿ, ಕ್ಯಾರೆಟ್, ಟೊಮ್ಯಾಟೊ, ಕುಕ್ಕುಂಬರ್ ಆಗಿರ್ಬೋದು, ಆ್ಯಂಡ್ ಚೆನ್ನ, ಬಾಯ್ಲ್ಡ್ ಚೆನ್ನ, ಆಲೂ, ಇದನ್ನೆಲ್ಲ ಲೇಯರಿಂಗ್ನ ಮುಂಚೆ ಮಾಡ್ಕೊಂಬಿಟ್ಟಿದ್ರು. ಆ್ಯಂಡ್ ಪ್ರತಿ ಲೇಯರಲ್ಲೂ ಸ್ವಲ್ಪ ಸ್ವೀಟ್ ಆ್ಯಡ್ ಮಾಡೋದು, ಇಲ್ಲೊಂದು ಸ್ವಲ್ಪ ಖಾರ ಆ್ಯಡ್ ಮಾಡೋದು. ಆ್ಯಂಡ್ ಒಂದು ಬೌಲಲ್ಲಿ ನಾವು ಏನು ಮಾಡಿದ್ವಿ ಅಂದರೆ chaat masala, pepper powder, chilli powder, ಆಮೇಲಿಂದ ಒಂಚೂರು ಸಾಲ್ಟು, ಏನೇನು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಆ ಬೌಲಲ್ಲಿ ನಾವು ಕಲಸಿಟ್ಕೊಂಡಿದ್ವಿ ಈ ಥರ. ಅದನ್ನು ನಾವು ಮೇಲ್ಗಡೆ ಅದೊಂದು ಲೇಯರ್ನ ನೀಟಾಗಿ ಸ್ಪ್ರೆಡ್ ಮಾಡಿದ್ವಿ ನಾವು. ಸೊ ಪ್ರತಿಯೊಂದನ್ನು ಹಿಂಗೆ ಒಂದು ಸ್ಪೂನಲ್ಲಿ ಹಿಂಗೆ ಸ್ಕೂಪ್ ತೆಗೆದು ಚಾಟ್ ಪಾಪಡಿದ್ದು ಏನು ಮಾಡಿರ್ತೀವಲ್ಲ ಪಾಪಡಿ ಮೇಲೆ ನೀಟಾಗಿಟ್ಟು ಸರ್ವ್ ಮಾಡೋ ಥರ ಮಾಡಿದ್ವಿ. ಆ್ಯಂಡ್ it was ಬೆಸ್ಟಾಗಿ ಬಂದಿತ್ತು. ಸೊ ಈ ಒಂದು ರೆಸಿಪಿನ ನನ್ನ ವ್ಲಾಗಲ್ಲಿ ನಾನು ಯಾವ್ದಾನ ಒಂದು recipe vlog complete A to Z ಹೇಗೆ ಮಾಡೋದು ಅನ್ನೋದು ವ್ಲಾಗ್ನ ತೋರಿಸ್ತೀನಿ. ಇಲ್ಲಿ ಜಸ್ಟ್ ಮೇಲ್ಮೇಲೆ ನಾನು ಗ್ಲಿಮ್ಸ್ನ ತೊಗೊಂಡಿದ್ದೀನಿ, because ಅವತ್ತಿನ ದಿನ ಸಿಕ್ಕಾಪಟ್ಟೆ ಡಿಶ್ ಮಾಡಬೇಕಾಗಿತ್ತು ನಾವು. ನಾನು ಮಮ್ಮಿ ಇದ್ದಿದ್ದು, ಆ್ಯಂಡ್ ಕೊನೆಯಲ್ಲಿ ಮಮ್ಮಿ ಫ್ರೆಂಡ್ ಒಬ್ಬರು ಜಾಯಿನ್ ಆಗಿದ್ದರು. ಆ್ಯಂಡ್ ನಾವು ಯಾವ ಸೇವ್ ಯೂಸ್ ಮಾಡ್ತೀವಿ ಚಾಟಿಗೆ ಅಂತ ಗೊತ್ತಿಲ್ಲದೆ ಮಮ್ಮಿ ಯಾವ್ಯಾವ ಸೇವ್ ಬೇಕೋ ಎಲ್ಲ ತಂದಿದ್ರು. ಬೂಂದಿ ತಂದಿದ್ರು, ಬಾಂಬೆ ಮಿಕ್ಸ್ಚರ್ ತಂದಿದ್ರು, ಆ್ಯಂಡ್ ಪ್ಲೇನ್ ಸೇವ್ ಬರುತ್ತಲ್ಲ ಅದು ಕೂಡ ತಂದಿದ್ರು. ಸೊ ನಾವು ಬೂಂದಿನೂ ಮಿಕ್ಸ್ ಮಾಡಿದ್ವಿ, Bombay mixture, boondi, plain mixture ಪ್ರತಿಯೊಂದು ನಾವು ತೊಗೊಂಡು ಬಂದಿದ್ವಿ. ಯಾವ ಮಿಕ್ಸ್ಚರ್ ಬೇಕಾದ್ರೂ ಹಾಕೋಣ ಅಂತ, because ನಾವು ಯಾವ ಚಾಟ್ ಮಾಡ್ತೀವಿ ಅಂತ ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ. ಸೊ ಎಲ್ಲ ಥರ ಮಿಕ್ಸ್ಚರು ಮಮ್ಮಿ ತೊಗೊಂಡು ಬಂದಿದ್ದರು. ನಾನಂದೆ ಫಸ್ಟು ಪ್ಲೇನ್ ಈ ಬಾಂಬೆ ಮಿಕ್ಸ್ಚರ್ನ ಒಂದು ಸತಿ ಹಾಕು, ಮೇಲ್ಗಡೆ ಪ್ಲೇನ್ ಮಿಕ್ಸ್ಚರ್ ಹಾಕಿರೋಣ, ಜಾಸ್ತಿ ಹಾಕೋದು ಬೇಡ because ಮೆತ್ತಗಾಗ್ಬಿಡುತ್ತೆ ಅಂತ 2 ಲೇಯರಿಂಗ್ ಹಾಕೋಣ. ನಾವು ಸರ್ವ್ ಮಾಡೋ ಟೈಮಲ್ಲಿ ಬೇಕಾದ್ರೆ ಮತ್ತೆ ಮೇಲೆ ಮಿಕ್ಸ್ಚರ್ ಹಾಕಿ ಕೊಡೋಣ, it will be good ಅಂತ. ನಾವು ಇನ್ನೇ ಪ್ಲೇಟ್ 4 ಅನ್ನೋ ಥರ ಅಂದ್ಕೊಂಡಿದ್ದಿದ್ದು ನಾವು, because ಅದು ಕಮ್ಮಿ ಕೊಟ್ಟಂಗೂ ಇರಬಾರ್ದು, ಜಾಸ್ತಿ ಆಗಂಗೂ ಇರಬಾರ್ದು, ಒಂದು ನಾರ್ಮಲ್ ಕ್ವಾಂಟಿಟಿಯಲ್ಲಿ ಕೊಡೋಣ. Because ಬೇರೆ ಎಲ್ಲ ಡಿಶಸ್ ಕೂಡ ಇರುತ್ತೆ, ಬರೀ ಇದೊಂದೇ ಅಲ್ಲ, ಎಲ್ಲನೂ ಟೇಸ್ಟ್ ಮಾಡಿ ಒಂದು ಫುಲ್ ಮೀಲ್ ಥರ ಆಗುತ್ತೆ ಅನ್ನೋ ಥರ. ಆ್ಯಂಡ್ ನಾವು ಏನನ್ನ ಡಿಶಸ್ನ ಚೂಸ್ ಮಾಡಿದ್ವಿ, ಯಾಕೆ ಈ ಥರ ಚೂಸ್ ಮಾಡಿದ್ವಿ ಅಂದರೆ, ಯೂಶ್ವಲಿ ಸೌತ್ ಇಂಡಿಯನ್ ಡಿಶಸ್ನ ಐದರ್ ಹೋಟೆಲ್ಗೆ ಹೋದಾಗಾದರೂ ತಿಂತಾ ಇರ್ತಾರೆ, ಇಲ್ಲ ಅಂತಂದರೆ ಯಾರ್ದಾರ ಮನೇಲಿ ಇದು ಮಾಡೋದು ಇರುತ್ತೆ. ಸೊ ಯಾರ್ಯಾರು ಯಾವ್ಯಾವ ಡಿಶ್ನ ಮಾಡಿರಲಿಲ್ಲ ಆ್ಯಂಡ್ ಟ್ರೈ ಮಾಡಿಲ್ಲ ಅನ್ನೋದನ್ನೆಲ್ಲ ನಾವು ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಿದ್ವಿ. Because almost 18 to 19 members ಏನೋ ಇದ್ದಾರೆ. ಮಮ್ಮಿದೇ ಲಾಸ್ಟ್ ಕಿಟ್ಟಿ ಬಂದಿದ್ದು ಆ ಒಂದು ಸೈಕಲಲ್ಲಿ. ಸೊ ಹಂಗಾಗಿ ನನಗೆ ಪ್ರತಿಯೊಂದು ಅಪ್ಡೇಟ್ಸ್ ನಾನು ಕೇಳ್ತಾ ಇರ್ತೀನಲ್ವ, ಸೊ ಈ ಡಿಶಸ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದ್ರಲ್ಲಿ ನಾವು ಪ್ಲ್ಯಾನ್ ಮಾಡಿದ್ದು ಒಂದು ಪಾಪಡಿ ಚಾಟು ಆ್ಯಂಡ್ ಒಂದು ಮ್ಯಾನ್ಶೋ ಸೂಪು. ಮ್ಯಾನ್ಶೋ ಸೂಪ್ಗೆ ನಾವೊಂದು ಸಂಡಿಗೆ ಥರನೂ ರೆಡಿ ಮಾಡ್ಕೊಂಡಿದ್ವಿ. ಆ್ಯಂಡ್ ಕರ್ಡ್ ರೈಸು, ಅದಕ್ಕೆ ದಾಳಿಂಬೆ ಆ್ಯಂಡ್ ಒಂದು ಕರಿ ಮಾಡಿದ್ವಿ, ಹಾಗೆ ರೋಟಿ ಮಾಡಿದ್ವಿ ನಾವು. ಕರಿ ಬಂದು ಹೈದ್ರಾಬಾದಿ ವೆಜ್ ಪನ್ನೀರ್ ಮಾಡಿದ್ವಿ. ಆ್ಯಂಡ್ ಮ್ಯಾನ್ಶೋ ಸೂಪ್ ಕೂಡ ಕಂಪ್ಲೀಟ್ ಸ್ಕ್ರ್ಯಾಚಿಂದ ಮನೇಲೇ ಮಾಡಿದ್ದು. ಆ್ಯಂಡ್ ನೂಡಲ್ಸ್ನ ಮಾಡಿದ್ವಿ. ಸೊ ನಾವು ಇಷ್ಟು ಮೇಯ್ನ್ ಡಿಶ್ ಅಂತ ಅಂದ್ಕೊಂಡಿದ್ದು. ಒಂದು ಮೆಣಸಿನ್ಕಾಯಿ ಬಜ್ಜಿ, ಆಮೇಲಿಂದ ಏನಂತಾರೆ ಒಂದು ಡೆಸರ್ಟ್ ಕೂಡ ಲಾಸ್ಟಲ್ಲಿ ಕೊಡೋದು ಅನ್ನೋದು ಪ್ಲ್ಯಾನ್ ಆಗಿತ್ತು. ಸೊ ಕೊನೇಲಿ ಏನು ಮಾಡಿದ್ವಿ, ರಸಮ್ನ ಕೂಡ ಮಾಡಿದ್ವಿ. Because ಕೆಲವ್ರು ನೂಡಲ್ಸ್ ತಿನ್ನಲ್ಲ ಅಂದರೆ ರಸಮ್ ರೈಸ್ ಕೂಡ ತಿಂತಾರೆ, because ಎಲ್ಲರಿಗೂ ನೂಡಲ್ಸ್ ಇಷ್ಟ ಆಗುತ್ತೆ ಅನ್ನಂಗಿರಲ್ಲ ಅಂತ. ಇದು ನಾವು ಮಾಡ್ಕೊಂಡಿದ್ದೆ dishes. So one by one, one by one serve ಮಾಡಿದ್ವಿ. ಫಸ್ಟ್ ಎಲ್ಲರಿಗೂ ಸೂಪ್ನ ಕೊಟ್ವಿ. ಅದಾದಮೇಲಿಂದ ಮೀನ್ ವೈಲ್ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗ್ತಿತ್ತು, ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ಎಲ್ಲರಿಗೂ ಕೊಟ್ವಿ. ನೆಕ್ಸ್ಟ್ ಗೇಮ್ಸ್ ಆಡ್ಲಿಕ್ಕೆ ಶುರು ಮಾಡಿದ್ವಿ. Is the best part ಎಲ್ಲರೂ ಎಂಜಾಯ್ ಮಾಡೋದಕ್ಕೆ. ಫಸ್ಟ್ ಗೇಮ್ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಬಿಗ್ ಬೌಲಲ್ಲಿ ಕಡಲೆಕಾಯಿ ಬೀಜ ಇಟ್ಟಿದ್ದೆ ನಾನು. ಆ್ಯಂಡ್ ಸುತ್ತ 6 ಬ್ಯಾಂಗಲ್ಸ್ ಇಟ್ಟಿದ್ದೆ. 2 ಡೈಸ್ನ ಹಾಕ್ತೀರಾ, ಟೋಟಲ್ ಆಫ್ 2 ಡೈಸ್ನ ನೀವು ಒಂದು ಬ್ಯಾಂಗಲಲ್ಲಿ ಕಡಲೆಕಾಯಿ ಬೀಜನ ಎಣಿಸ್ಬಿಟ್ಟು ಹಾಕಬೇಕು. ಸೊ ಟೋಟಲ್ 6 ಬ್ಯಾಂಗಲ್ಸಲ್ಲೂ ಎಷ್ಟು ಕಡಲೆಕಾಯಿ ಬೀಜ ಇರುತ್ತೋ ಹೈಯೆಸ್ಟ್ 2 ಮೆಂಬರ್ಸ್ಗೆ ಯಾರಿಗೆ ಬರುತ್ತೋ ಅವರು ವಿನ್ನರ್ಸು. ಆ್ಯಂಡ್ ಬೆಸ್ಟ್ ಇನ್ನೊಂದು ಸ್ಪೆಷಲ್ ಪ್ರೈಸ್ ಕೊಟ್ಟಿದ್ವಿ. ಜೂನ್ 5 ಮಮ್ಮಿ ಬರ್ಡೇ ಆಗಿರೋದ್ರಿಂದ 2 ಡಿಜಿಟ್ಸ್ ನಂಬರ್ ಯಾರ್ಯಾರಿಗೆ ಬಂದಿರುತ್ತೆ ಅದೆಲ್ಲ ಆ್ಯಡ್ ಮಾಡಿದ್ರೆ ಯಾರಿಗೆ 5 ಬರುತ್ತೋ ಸೊ ಅವ್ರಿಗೊಂದು ಸ್ಪೆಷಲ್ ಗಿಫ್ಟ್ ಅಂತ ಅಂದ್ಕೊಂಡಿದ್ವಿ. ಸೊ 3 ಮೆಂಬರ್ಸ್ಗೆ ಸ್ಪೆಷಲ್ ಗಿಫ್ಟ್ಸು ಬಂತು. ಆ್ಯಂಡ್ ಇದರಲ್ಲಿ ನಾವು ಪ್ರತಿಯೊಂದು ಒಂದೊಂದು ಸತಿ ಡೈಸ್ ಹಾಕ್ದಾಗಲೂ ಎಷ್ಟು ಬಂದಿತ್ತು ಅನ್ನೋದನ್ನು ಕೂಡ ನಾವು ಬರ್ಕೊಂಡಿದ್ದೆ, ಸೊ that ನನಗೆ ಕೊನೆಯಲ್ಲಿ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಸೆಕೆಂಡ್ ಗೇಮ್ ಬಂದು ನಾವು ಏನು ಮಾಡಬೇಕು, ಫಸ್ಟು ಡೈಸ್ ಹಾಕಬೇಕು. ಇಫ್ 1 ಬಿತ್ತು ಅಂದರೆ ಕಾಯಿನ್ ಇಡಬೇಕು. 2 ಬಿತ್ತು, I mean 2 2 4 5 ಎಲ್ಲ ಬಿದ್ದರೆ ಏನೂ ಮಾಡೋಕ್ಕಾಗಲ್ಲ. ಸೊ 3 ಬಿದ್ದರೆ ವಿಂಗ್ಸ್ ಇಡಬೇಕು, ಬೇಸಿಕಲಿ ಫ್ಯಾನ್ ಮಾಡಬೇಕು ಅಂತ. ಮಧ್ಯದಲ್ಲಿರೋ ಬುಟ್ಟ ಬಂದು ಕಾಯಿನು, ವಿಂಗ್ಸ್ ಬಂದು ಬೆಂಕಿ ಕಡ್ಡಿಯಲ್ಲಿ ಇಡಬೇಕು ಅಂತ. ಸೊ 1 ಮಿನಿಟಲ್ಲಿ ಯಾರು ಜಾಸ್ತಿ ಫ್ಯಾನ್ ಮಾಡ್ತಾರೆ ಅಂತ. ಇದರಲ್ಲೂ ಕೂಡ ನಾವು ಏನು ಮಾಡಿದ್ವಿ ಅಂದರೆ, ಕಂಪ್ಲೀಟ್ ಫ್ಯಾನ್ ಎಷ್ಟು ಮಾಡಿದ್ದಾರೆ, ಎಷ್ಟು ಜನ ಬರೀ ವಿಂಗ್ಸ್ ಇಟ್ಟಿದ್ದಾರೆ, ಎಷ್ಟು ಜನ ಬರೀ ಕಾಯಿನ್ಸ್ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ಬರ್ಕೊಂಡಿದ್ದೆ ನಾನು. ಸೊ ವಿಂಗ್ಸ್, ಬರೀ ವಿಂಗ್ಸ್ ಇಟ್ಟಿರೋರಿಗೆ ನಾವು ಒಂದು ಸ್ಕೋರ್ ಅಂತ ಇಟ್ಕೊಂಡಿದ್ವಿ, ಇಷ್ಟು ನಂಬರ್ ಅಂತ. ಬರೀ ಕಾಯಿನ್ಸ್ ಇಟ್ಟಿರೋರಿಗೆ 0 ಪಾಯಿಂಟ್ಸ್ ಅಂತ. ಎಷ್ಟು ಕಂಪ್ಲೀಟ್ ಫ್ಯಾನ್ ಮಾಡಿದಾರೋ ಅವ್ರಿಗೆ ಇಷ್ಟು ಪಾಯಿಂಟ್ಸು ಅನ್ನೋ ಥರ ನಾವು ನಮ್ಮ ಪಾಯಿಂಟ್ಸ್ ಇಟ್ಕೊಂಡು highest points at the end ಯಾರಿಗೆ ಬಂದಿರುತ್ತೋ ಅವ್ರಿಗೆ ವಿನ್ನಿಂಗ್ ಅಂತ. ಸೊ ಈ ಟ್ವಿಸ್ಟ್ ಎಲ್ಲ ನಾವು ಟ್ವಿಸ್ಟ್ ಇದೆ ಅಂತ ಹೇಳಿರ್ತೀವಿ, ಬಟ್ ಏನು ಟ್ವಿಸ್ಟು ಅಂತ ಫಸ್ಟಲ್ಲೇ ಹೇಳಿರಲಿಲ್ಲ. ಸೊ that twist ಏನು ಅಂತ ಕೊನೆವರೆಗೂ ಯಾರು ಗೆದ್ದಿದ್ದಾರೆ ಅನ್ನೋದು ಐಡಿಯಾನೇ ಇರಲ್ಲ. ಕೆಲವ್ರು ಬರೀ ಫ್ಯಾನ್ ಮಾಡಿರ್ತಾರೆ, ಕೆಲವ್ರು ಬರೀ ವಿಂಗ್ಸ್ ಇಟ್ಟಿರ್ತಾರೆ, ಕೆಲವ್ರು ಬರೀ ಕಾಯಿನ್ಸ್ ಇಟ್ಟಿರ್ತಾರೆ. ಕೆಲವ್ರು ಬರೀ ಕಾಯಿನ್ಸ್ ಇಟ್ಟಿರೋರಿಗೆ ನೋ ಇದು ಅಂತ. ಅದರಲ್ಲೂ ನಾವು ಕಾಯಿನ್ಸ್ ಬಂದು 5 rupees, 1 rupee, 2 rupee ಇಟ್ಟಿದ್ವಿ, ಅದಕ್ಕೆ ಪಾಯಿಂಟ್ಸ್ ಇಟ್ಟಿದ್ವಿ ನಾವು. ಸೊ ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.